ಇಲ್ಲ, ಭಾಳ ದಿನದ ಸಮಸ್ಯೆ ಇತ್ತು, ಬೇರೆ ಬೇರೆ ಕಡೆ ಆಲ್ರೆಡಿ ಮಾಡಿದ್ದೀವಿ. ಒಂದೇನೋ ಬಿಲ್ಡಿಂಗ್ ಪ್ರಾಬ್ಲಮ್ ಇತ್ತು ಹೇಳಿ ಲೇಟ್ ಆಯಿತು. ಇನ್ನೂ ಭಾಳಷ್ಟು ಕಡೆ ಮಾಡಬೇಕಾಗಿದೆ, ಮಾಡ್ತಿದ್ದಾರೆ. ಜಾಗ ಸಮಸ್ಯೆ ಇರ್ಬೋದು, ಕಟ್ಟಡ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ಸಮಸ್ಯೆಯಿಂದ ಡಿಲೇ ಆಗಿದೆ. ಎಲ್ಲ ಕಡೆ ಮಾಡ್ತಾ ಇದೀವಿ. ಆದಷ್ಟು ಬೇಗ ಸಾಧ್ಯತೆ ಎಲ್ಲ ತಾಲೂಕು ಕೇಂದ್ರಗಳಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ DCM ಕಿತ್ತಾಟ ಆರಂಭ ಆಗಿರುವಂತದ್ದು, ತಾವು ಕೂಡ ಆಕಾಂಕ್ಷೆ ಅಂತ ಹೇಳಲಾಗ್ತದೆ
ಕಿತ್ತಾಟ ಇಲ್ಲ ಇಲ್ಲ, ಎಲ್ಲಿ ಕೇಳೇ ಇಲ್ಲ, ನಾವೆಲ್ಲಿ ಕೇಳೇ ಇಲ್ಲ, ಹಾಗಾದ್ರೆ ಯಾರು ಕೇಳೇ ಇಲ್ಲ.
ಸರ್. ಮತ್ತೆ 3 ಜನರಿಗೆ DCM ಕೊಡ್ಬೇಕಂತ ಹೇಳಿ
ನಾವೆಲ್ಲಿ ಯಾರು ಕೇಳ್ಯಾರ? ಯಾರು ಕೇಳಿದ್ದು ಯಾರು ಪ್ರಶ್ನೆ ಇಲ್ಲ.
ಸರ್, ಮತ್ತೆ ನಿನ್ನೆ ನೀವು ಸಪ್ರೇಟ್ ಮೀಟಿಂಗ್ ಮಾಡಿ ಸರ್,
ಸಭೆ ಆಗಿದೆ, ಸಭೆದಾಗ ಎಲ್ಲಿ ಏನು ಹೇಳೇವ್ ನಾವು? DCM ಕೊಡ್ತೇವೆ ಹೇಳಿದ್ವಿ.
ಸರ್, ಅಲ್ಲಿ ಏನು ಡಿಸ್ಕಸ್ ಆಯ್ತು ಸರ್? ಡಿಸ್ಕಸ್ ಮಾಡಿದ್ರು?
ಏನ್ ಡಿಸ್ಕಸ್ ಇಲ್ಲ, ಆರಾಮ್ ಇದ್ದೀವಿ ಅಷ್ಟೇ. ಅಲ್ಲಿ ಏನಾಗಿದೆ ಡಿಸ್ಕಷನ್?
ಸರ್, ಈ ಒಂದು ವರ್ಷದಲ್ಲಿ ಮತ್ತೆ ಸರ್ಕಾರ ಪತನ ಆಗುತ್ತೆ ಅಂತ ಹೇಳಿ HD ದೇವೇಗೌಡರು ಹೇಳಿರುವಂತದ್ದು.
ಅದೇ ಸ್ಟಾರ್ಟಿಂಗ್ ಇಂದ ಹೇಳ್ತಾರ, 5 ವರ್ಷ ಹೇಳ್ತಾರ ಅಂತ ನಾವು ಹೇಳಿದ್ವಿ. 5 ವರ್ಷ ಹಿಂಗೆ ಇರೋದು ಅದು. ತೂಗು ಕತ್ತಿದ್ದಂಗೆ ಅದು ಸರ್ಕಾರ ಅಂದ್ರೆ ನಡೀತಾನೆ ಇರ್ತೈತೆ. ಸರ್ಕಾರ ನಮ್ಗೆಲ್ಲ 5 ವರ್ಷಕ್ಕೆ ಅದೇ ಅವಧಿ ಕೊಟ್ಟಿದ್ದಾರೆ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲೋ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋ ಆರೋಪ ಕೇಳಿ ಬರುವಂತದ್ದು.
ಅದಕ್ಕೆ ಒಂದ್ ಎಲ್ಲೋ ಕೇಸ್ ಹಾಕ್ರೆ ಹಿಂದೂಗಳ ಆಯ್ತು, ಅದು ಒಬ್ರು ಯಾರಿಗಾರ ಒಂದ್ ಯಾವ್ದೋ ಕೇಸ್ ಹಾಕಿದ್ರ ಎಂಟೈರ್ ಹಿಂದೂ ಅಂತ ಆಗ್ಲಿಕ್ಕೆ ಆಗುಲ್ಲ. ಅದು ಕೇಸ್ ಕೇಸೇ, ಅದು ಹಿಂದೂ ಅಂತ ಹೇಳಲಿಕ್ಕೆ ಆಗುಲ್ಲ. ಸೊ ನ್ಯಾಯಾಲಯ ತೀರ್ಪು ಕೊಡ್ತೈತೆ ಅಂತಿಮವಾಗಿ, ನ್ಯಾಯಾಲಯ ಕೊಡ್ಲಿ. ಈಗ ನಾವು ಕಾಂಗ್ರೆಸ್ ಅವ್ರು ಕೊಡ್ಲಿಕ್ಕಾಗಲ್ಲ, BJP ಅವ್ರು ಕೊಡ್ಲಿಕ್ಕಾಗಲ್ಲ. ನ್ಯಾಯಾಲಯದಲ್ಲಿ ಇದೆ, ಕೋರ್ಟ್ ಡಿಸಿಷನ್ ಕೊಡ್ತೈತಿ, ಏನ ಅದನ್ನೆಲ್ಲರೂ ಒಪ್ಕೋಬೇಕು, ನಾವು ಒಪ್ಕೋಬೇಕು, ಎಲ್ಲರೂ ಒಪ್ಕೋಬೇಕು.
ಸರ್, ಈಗ ಸರ್ ರಾಮ ಮಂದಿರಕ್ಕೆ ಏನಾದ್ರು ಉದ್ಘಾಟನೆಗೆ ಆಹ್ವಾನ ಏನಾದ್ರು ಬಂದಿದೆ ಸರ್ ತಮಗೆ? CM
ಅದನ್ನ ನೀವು BJP ಅವ್ರಿಗೆ ಕೇಳ್ಬೇಕ್ರಿ, ಅವ್ರು ಏನ್ ಕೊಟ್ಟಾರ ಅಂತ ಕೇಳ್ರಿ. ಕೇಳ್ರೆ ಒಪ್ಕೋತೀವಿ, ಕೊಟ್ಟಿದ್ರೆ ಹೋಗ್ತೀವಿ.
ಸರ್, ನಮ್ಗೆ ಏನಾದ್ರು ರಾಮ ಇದ್ರೆ ನಮ್ಗೆ ಸಿದ್ದರಾಮಯ್ಯ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಹೇಳ್ತಾರೆ
ಅವ್ರವ್ರು ಹೇಳ್ತಾರ, ಅವ್ರವ್ರ ಲೀಡರ್ನ ಭಕ್ತಿಪೂರ್ವಕವಾಗಿ ನೋಡ್ತಾರ, ಗೌರವದಿಂದ ಕಾಣ್ತಾರ. ಅದಕ್ಕೆ ಕೆಲವರು ಅವ್ರವ್ರ ಲೀಡರ್ನ ದೇವ್ರ ರೂಪದಲ್ಲಿ ನೋಡ್ತಾರ. ನೋಡಿದ್ರೆ ತಪ್ಪೇನಿಲ್ಲ. ದೇವ್ರ ದೇವ್ರು ಬೇರೆನೆ, ಆದ್ರೆ ಮನುಷ್ಯ ಒಬ್ಬ ಲೀಡರ್ ಆಗೋದು ಬೇರೆ ಆಗಿರುತ್ತೆ.
ಸರ್, ನೀವು ಏನೋ ಸ್ಟ್ಯಾಂಡ್ ಭದ್ರ ಇರ್ತೀರಾ ಸರ್? ಕಾಂಗ್ರೆಸ್ ಪಕ್ಷದಲ್ಲಿ ರಾಮ, ಸಿದ್ದರಾಮಯ್ಯನೇ ರಾಮ.
ಅವ್ರವ್ರ ಅದೇ ಹೇಳಿಲ್ಲ, ಅವ್ರವ್ರು ಒಪ್ಕೋತಾರ, ಅವ್ರವ್ರ ಲೀಡರ್ ಒಪ್ಕೋತಾರೆ. ಈಗ ಕೆಲವರು ಸಿದ್ದರಾಮಯ್ಯವ್ರನ್ನ ಆ ಮಟ್ಟದಲ್ಲಿ ನೋಡ್ತಾರೆ, ಇನ್ನು ಕೆಲವ್ರನ್ನ ಬೇರೆ ಯಡಿಯೂರಪ್ಪ ನೋಡ್ತಾರೆ, ದೇವೇಗೌಡರು ನೋಡ್ತಾರೆ. ಎಲ್ಲಾ ಪಕ್ಷದ ಲೀಡರ್ನ ಮೋದಿ ಅವ್ರನ್ನ ನೋಡ್ತಾರೆ, ಲೋಕೇಶ್ ಅಡ್ವಾಣಿ, ಶರದ್ ಪವಾರ್ ಇದ್ದಾರೆ. ಆಯಾ ಪಕ್ಷದ ಕಾರ್ಯಕರ್ತರು ದೇವ್ರ ಅಂತ ನೋಡ್ತಾರೆ.